ಪ್ರೀತಿಯ ರೈತ ಬಾಂಧವರೇ, ಇದು ಕರ್ನಾಟಕ ರಾಜ್ಯ ಸರ್ಕಾರದ ವಿಶೇಷ ಪ್ರಕಟಣೆಯಾಗಿದೆ. ಎಲ್ಲ ಐಪಿ ಸೆಟ್ ಬಳಕೆದಾರರು ಗಮನಿಸಬೇಕಾದ ಅಂಶವೆಂದರೆ, ನೀವು ಕೃಷಿಗಾಗಿ ಬಳಸುತ್ತಿರುವ ಎಲ್ಲ ಅಧಿಕೃತ ಬೋರ್ವೆಲ್ಗಳಿಗೆ ಒಂದು ಆರ್ಆರ್ ಸಂಖ್ಯೆ ಅಂದರೆ ನೋಂದಣಿ ಸಂಖ್ಯೆಯನ್ನು ಎಸ್ಕಾಂ ಇಲಾಖೆಗಳಿಂದ ಪಡೆದಿರುತ್ತೀರ. ಇತ್ತೀಚಿನ ದಿನಗಳಲ್ಲಿ ಪಡೆದ ಕೆಲವು ಆರ್ಆರ್ ನಂಬರ್ಗಳಿಗೆ ಆಧಾರ್ ಲಿಂಕ್ ಆಗಿದ್ದು, ಹಳೆಯ ಆರ್ಆರ್ ನಂಬರ್ಗಳಿಗೆ ಆಧಾರ್ ನಂಬರ್ ಲಿಂಕ್ ಆಗದಿರುವ ಕಾರಣ ಸಬ್ಸಿಡಿಗಳು ದೊರೆಯುವುದಿಲ್ಲ. ಇಲಾಖೆಯು ಆಧಾರ್ ಜೋಡಣೆಯನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕಿದ್ದು, ಆದ ಕಾರಣ ಎಲ್ಲ ಆರ್ಆರ್ ನಂಬರ್ ಹೊಂದಿದ ಗ್ರಾಹಕರು ತಮ್ಮ ಹತ್ತಿರದ ಎಸ್ಕಾಂ ಶಾಖೆಗಳಿಗೆ ಅಥವಾ ನಿಮ್ಮ ಊರಿನ ಲೈನ್ಮ್ಯಾನ್ ಮತ್ತು ಮೀಟರ್ ರೀಡರ್ಗಳಿಗೆ ಆಧಾರ್ ಕಾರ್ಡ್ ನಂಬರ್ ಮತ್ತು ಆರ್ಆರ್ ನಂಬರ್ಗಳನ್ನು ನೀಡಿ ಲಿಂಕ್ ಮಾಡಬೇಕಾಗಿರುತ್ತದೆ. ಇದಕ್ಕೆ ಕೊನೆಯ ದಿನಾಂಕ ಜುಲೈ 31.